ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು Swaraj Mini Trocktor ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದ್ರಿ, ಹೌದು ಸರ್.
ಮಾಡಲ್ ಎಷ್ಟಿದು?
ಈ ಸದ್ಯ ದೀಪಾವಳಿ ತಗೊಂಡೆ ಸರ್, ಈ ದೀಪಾವಳಿಗೆ.
ಈ ಎರಡು ಸಾವಿರದ ಇಪ್ಪತ್ತೆರಡಾ?
ಹೌದು ಸರ್. ಅಲ್ಲಲ್ಲ, ಇದೇ ದೀಪಾವಳಿಗೆ ಅಂದ್ರೆ ಇಪ್ಪತ್ತ ಇಪ್ಪತ್ಮೂರಕ್ಕೆ ಸರ್.
ಇಪ್ಪತ್ತ್ಮೂರಾ?
ಹೌದು ಸರ್.
ಸಿಂಗಲ್
ಹೌದು ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್, ಇನ್ನು ಪಾಸಿಂಗ್ ಆಗಿಲ್ಲ ಸರ್ ಇನ್ನು.
ಹೌದಾ?
ಹಾ.
ಇದು ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಹೌದು ಸರ್, ಲೋನ್ ಇದೆ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು ಸರ್.
ಹ್ಮ್, ಎಷ್ಟು ಎಚ್ ಪಿ ಇಂಜಿನ್ ಇದು?
ಅದು ಇಪ್ಪತ್ತೊಂಬತ್ತು ಎಚ್ ಪಿ ಸರ್.
ಎಷ್ಟು ಗಂಟೆ ರನ್ನಿಂಗ್ ಆಗಿದೆ ಗಾಡಿ?
ಇಪ್ಪತ್ತೆಂಟು ಗಂಟೆ ರನ್ನಿಂಗ್ ಆಗಿದೆ ಸರ್.
ಅಷ್ಟೇನಾ?
ಅಷ್ಟೇ ಸರ್, ಹೌದು.
ಇದು ಇಂಜಿನ್ ಜೊತೆಗೆ ಏನೇನು ಕೊಡ್ತಿದ್ದೀರಾ?
ಟ್ರೇಲರ, ರೋಟಾವಿಟರ, ಹೈಡ್ರಾ ನೇಗಲ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಇಪ್ಪತ್ತೇಳು ಎಚ್ ಪಿ ನೇಗಲ ಇದೆ ಸರ್ ಅದಕ್ಕೆ.
ಹ್ಞೂ ಹ್ಞೂ
ಮಿನಿ ರೋಟಾವಿಟರ್ ಇದೆ ಸರ್ ಅದಕ್ಕೆ.
ಹೌದಾ?
ಹೌದು ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು? ಎಷ್ಟು ಗಂಟೆಗೆ ಎಷ್ಟು ಲೀಟರ್ ಡೀಸೆಲ್?
ಒಂದು ಗಂಟೆಗೆ ಸರ ಎರಡು ಲೀಟ್ರ್ ಸರ್.
ಏಳು ಲೀಟರ್ ತಗೊಳುತ್ತಾ?
ಹೌದು ಸರ್.
ಏನಕ್ಕೆ ಇದು ಹೊಸ ಗಾಡಿ ಕೊಡ್ತಿರೋದು?
ನಮ್ಮ ಮನೇಲಿ ದೊಡ್ಡ ಗಾಡಿ ತಗೊಳ್ತಾ ತಗೋಬೇಕನ್ನತ್ತಾರ ಸರ್.
ಹ್ಞೂ
ಮಿನಿ ಗಾಡಿ ಬೇಡ, ದೊಡ್ಡ ಗಾಡಿ ತಗೊಂತಾರ ಸರ್ ಅವ್ರು.
ಹ್ಞೂ
ಹೌದು ಸರ್.
ಸಿಂಗಲ್ ಓನರ್, ಇಪ್ಪತ್ತ್ಮೂರು ಮಾಡಲಲ್ವಾ?
ಹೌದು ಸರ್.
ಸಿಂಗಲ್ ಮಾಡಲ್, ಇಪ್ಪತ್ತ್ಮೂರು ಮಾಡಲು. ರೇಟ್ ಎಷ್ಟು ಹೇಳ್ತೀರಾ?
ಇನ್ನೂ ಸರ್ ಸರ್ವಿಸಿಂಗು ಆಗಿಲ್ಲ ಗಾಡಿ, ಫಸ್ಟ್ ಸರ್ವಿಸಿಂಗು ಇನ್ನೂ ಆಗಿಲ್ಲ.
ಹ್ಞೂ
ಹೌದು ಸರ್.
ಎಲ್ಲೈತೆ ಗಾಡಿ ಇದು ಲೊಕೇಶನ್?
ಇದು ಆಯಾ ತಾಲೂಕು ಸರ್, ಅಡಕೆ ಹೊಸೂರು ಅಂತೇಳಿ.
ಜಿಲ್ಲೆ ಅದು?
ಆ, ಉತ್ತರ ಕನ್ನಡ ಸರ್, ಕಾರವಾರ.
ಉತ್ತರ ಕನ್ನಡ, ಕಾರವಾರ.
ಹ್ಮ್.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಆರು ಇಪ್ಪತ್ತು ಸರ್ ಇಂಜನಿಗೆ.
ಇಂಜಿನ್ನು ಸಾಮಾನೆಲ್ಲ ಸೇರಿ?
ಆ, ಸಾಮಾನ್ಯ ಎಲ್ಲ ಸರ್, ಈಗ ಲೆಕ್ಕ ಆಗ್ಬೇಕು ಸರ್ ಅದ್ರಾಗ. ಈಗ ಒಂದ್ ಲಕ್ಷ ಅರವತ್ತೈದು ಸಾವಿರ ಸರ್ ಟ್ರೈಲರ್ ಕೊಟ್ಟು ಟ್ರೈಲರ್ ಕೊಟ್ಟಿವಿ ಸರ್.
ಹ್ಞೂ
ಅರವತ್ತೈದು ಸಾವಿರ ರೋಟಾವೇಟರ್ ಕೊಟ್ಟಿವಿ.
ಹ್ಞೂ
ಅರವತ್ತೈದು ಸಾವಿರ ಸರ್ ನೆಗಲ ಕೊಟ್ಟಿವಿ ಸರ್.
ಹ್ಞೂ
ಹ್ಮ್.
ಈಗ ಎಷ್ಟು, ಆರು ಲಕ್ಷದ?
ಆರು ಲಕ್ಷ ಇಪ್ಪತ್ತು ಸಾವಿರ ಸರ್ ಇಂಜನ್ ಇದು ಕಂಪ್ನಿ ರೇಟೇ ಇದೆ ಸರ್ ಅದಕ್ಕೆ.
ಹ್ಞೂ ಹ್ಞೂ ಈಗ ಎಷ್ಟು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಮ್. ಸರ?
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ?
ಕೊಡುವ, ಒಂಚೂರು ಹೆಚ್ಚು ಕಮ್ಮಿ ಮಾಡಿ ಕೊಡುವ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಸರಿ ಸರಿ, ಓಕೆ ಸರ್, ಮಾಡಿಕೊಡಿ.
Thank you.